ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದಿ ನೋಡ್ರಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಈ ಲಾಗನ್ಯಾಗ ಏನೈತಿ ಏನಿಲ್ಲ ತಂದ ನಮ್ಮ ಸುನಿತಾ ಹೇಳ್ತಾಳ ಅನ್ನೋದ್ರ. ಬರ್ರಿ, ನಾವು ಲಾಗನ್ನ ಸ್ಟಾರ್ಟ್ ಮಾಡೋಣ.
ನೋಡ್ರಿ, ಒಂದು ನಾಲ್ಕು ಇಷ್ಟ ನಾನು ಬದ್ನಿಕಾಯಿ ತೊಗೊಂಡು, ನಿಮಗೂ ಗೊತ್ತಿರಬೇಕು ಬದ್ನಿಕಾಯಿ ಅದಾವ ಅನ್ನೋದು. ಈ ಬದ್ನಿಕಾಯಿ ಯಾಕಪ್ಪ ಅಂತಂದ್ರೆ ಇವತ್ತು ನಾನು ಬದ್ನಿಕಾಯಿ ಪಲ್ಯ ಮಾಡಕ್ಕಿದ್ದೀನಿ. ಬದ್ನಿಕಾಯಿ ಪಲ್ಯ ಅಂತರು ಅಷ್ಟು ಮಸ್ತ್ ಐತಿ. ಇವಾಗ ನಿಮ್ಗೆ ಮುಂಚೆ ಹೇಳ್ಬೇಕಂದ್ರೆ ಯಾರನ್ನ ಬದ್ನಿಕಾಯಿ ಪಲ್ಯ ತಿನ್ನಂಗಿಲ್ಲ ಅಂತ ಯಾರು ಅಂತಾರಲ್ಲ, ಅವ್ರ ನುಸ್ತಾ ಇಬ್ಬರೇ ಒಣಗಿ ನೋಡಿದ್ರೆ ತಿನ್ಬೇಕು. ಆ ಥರ ಇವತ್ತ ಪಲ್ಯ ಮಾಡಿ ತೋರ್ಸಕ್ಕಿದನ್ರಿ ನಾ. ಇವಾಗ ಏನೈತ್ರಲ್ಲ, ತಡ ಮಾಡ್ದಂತ್ರ ಬೇಡ, ಫಸ್ಟ್ ಏನೈತ್ರಲ್ಲ ಬದ್ನಿಕಾಯಿ ಪಲ್ಯ ಮಾಡೋಣ ಬರ್ರಿ. ಯಾವ ಥರ ಮಾಡೋದು, ಅದಕ್ಕೆ ಏನು ಹತ್ತೈತಿ ಅಂತೇಳಿ ಮುಂಚೆ ನೋಡೋಣ ಬರ್ರಿ. ಅರ್ಧ ಕೆಜಿ ಆಗಷ್ಟ ನೋಡ್ರಿ ನಾನು ಬದ್ನಿಕಾಯಿ ತಗೊಂಡನು. ಈ ಬದ್ನಿಕಾಯಿಗೆ ಈಗ ಫಸ್ಟ್ ಏನೇನು ಹತ್ತೈತಿ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ, ಕೊತ್ತಂಬರಿ ತಗೊಂಡನು, ಆಮೇಲೆ ಮೆಣಸಿಕಾಯಿ, ಉಳ್ಳಾಗಡ್ಡಿ, ಕೊಬ್ಬರಿ, ಬೆಳ್ಳುಳ್ಳಿ. ಇಲ್ಲಿ ಏನೈತ್ರಲ್ಲ ಶೇಂಗಾ ತಗೊಂಡನು, ಆಮೇಲೆ ಎಳ್ಳ ನೋಡ್ರಿ, ಆಮೇಲೆ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಎರಡು ಅದಾವ್ರಿ. ಇವಾಗ ಇದಕ್ಕೆ ಮಸಾಲೆ ಏನೇನು ಹಾಕೋದೈತಿ ಆಮೇಲೆ ನೋಡೋಣ. ಇವಾಗ ಏನಂತ್ರಲ್ಲ, ಇವಾಗ ಈಗ ಉಳ್ಳಾಗಡ್ಡಿ ಏನು ಮಾಡೋದು ನೋಡ್ರಿ, ಒಂದ್ ಸ್ವಲ್ಪ ಈ ಥರ ಜಜ್ಜಬೇಕು.
ಉಳ್ಳಾಗಡ್ಡಿ ಏನೈತಿರಲ್ಲ ಚಲೋ ತಂಗಿ ಸುಡ್ಬೇಕು ನೋಡ್ರಿ. ಅವ್ರನ್ನ ಬೆಂಕಿ ಒಳಗಿಟ್ಟ ಚಲೋ ತಂಗಿ ಸುಡೋಣ್ರಿ. ಒಂದು ಸ್ವಲ್ಪ ಏನೈತಿ ಉಳ್ಳಾಗಡ್ಡಿ ತಿರುಬೇಕಾಕೈತಿ. ಯಾಕಂದ್ರೆ ಒಪ್ಪರೇ ಸುಟ್ಟಿರ್ತಾವಲ್ರಿ, ಎಲ್ಲ ಕಡೆ ತಿರುಗಿದಾರ ಎಲ್ಲ ಕಡೆ ಸುಡ್ತಾವು. ಚಲೋ ತಂಗಿ ಸುಟ್ಕೊಳ್ಳೋಣ.
ಈಗ ನೋಡ್ರಿ, ಉಳ್ಳಾಗಡ್ಡಿನೂ ಎಲ್ಲಾನು ಹುರಿದಾವು. ಈಗ ಏನಂತಾರಲ್ಲ ನಾವು ಬಂದ್ ಮಾಡಿ ಅಂತಾರಲ್ಲ ಉಳ್ಳಾಗಡ್ಡಿನ ತಕೊಂಡ ಇವಾಗ ಏನಂತಾರಲ್ಲ ಸಣ್ಣಂಗಿ ಜಜ್ಜಬೇಕು. ಇವಾಗ ತಕೊಂಡ್ ಬರ್ರಿ. ಈಗ ಏನೈತಲ್ಲ ಶೇಂಗಾ ಹುರಿನ್ರಿ.
ನೋಡ್ರಿ, ಶೇಂಗಾ ಕೂಡ ಹುರಿದಾವು, ಶೇಂಗಾ ಕೂಡ ತಕೊಳ್ಳೋಣ್ರಿ ಈಗ.
ಇವಾಗ ಏನೈತಲ್ಲ ಎಳ್ಳು ಹಾಕಿ ನೋಡ್ರಿ, ಎಳ್ಳನ ಹುರಿಯನ್ರಿ. ಚಟ್ಪಟ್ ಚಟ್ಪಟ್ ಎಳ್ಳ ಎದ್ದು ಅಂದ್ರೆ ಅವಾಗ ತೆಗೆದ್ರಿ. ನೋಡ್ರಿ, ಚಟ್ಪಟ್ಟ ಎಳ್ಳ ಹುರ್ಲಾಕತ್ತಾವು ನೋಡ್ರಿ, ಎಷ್ಟ್ ಚಂದ ಹುರ್ಲಾಕತ್ತಾವು. ಇವು ಹುರ್ಲಾಕತ್ತಾವು ಚಟ್ಪಟ್ ಅಂದ್ರೆ ಜಲ್ದಿ ತೆಗಿಯಂಗಿಲ್ರಿ. ಎಳ್ಳ ಏನೈತಲ್ಲ ಕೆಂಪಾಗೋ ತನಕ ನಾವು ಹುರ್ಕೋಬೇಕಾಕತ್ರಿ. ಇವಾಗ ನೋಡ್ರಿ, ಸ್ವಲ್ಪ ಕೆಂಪಾಗ್ಯಾವ, ಇನ್ನೊಂದ್ ಸ್ವಲ್ಪ ಕೆಂಪಾಗೋ ತನಕ ಏನೈತಲ್ಲ ಹುರಿಯನ್ರಿ. ಈಗ ಏನೈತ್ಲೆ ಕೆಂಪಾಗಿ ಚಲೋ ತಂಗಿ ಹುರ್ದ ನೋಡ್ರಿ. ಈಗ ಏನೈತಲ್ಲ ನಾವು ಎಳ್ಳ ತೆಗೀನ್ರಿ.
ಈ ಥರ ಕೆಂಪಾಗೋ ತನಕ ನಾವು ಎಳ್ಳ ಚಲೋ ತಂಗಿ ನಾವು ಹುರ್ಕೋಬೇಕಾಕೈತಿ. ಈಗ ಏನೈತ್ರಲ್ಲ ಎಳ್ಳ ಇಡೋಣ್ರಿ. ನೋಡ್ರಿ, ಕೊಬ್ಬರಿ ತೊಗೊಂಡನು ಈಗ ಕೊಬ್ಬರಿನೂ ಹುರ್ಕೊಳ್ಳೋಣ್ರಿ. ಸ್ವಲ್ಪ ಏನೈತ್ರಲ್ಲ ಎಣ್ಣೆ ಹಾಕೊಂಡ್ರಿ ಅದ್ರಾಗ. ಭಾಳ ಎಣ್ಣೆ ಹಾಕಂಗಿಲ್ಲ, ಒಂದು ಸ್ವಲ್ಪ ಹಾಕೋದ್ರಿ. ಇವು ಏನೈತ್ರಲ್ಲ ಕೆಂಪಾಗೋ ತನಕ ಹುರಿಬೇಕು. ಇವನು ಹಸಿದು ಸ್ವಲ್ಪ ಭೇದ ಓತಿಲ್ ತೆಗಿಯಂಗಿಲ್ಲ, ಎಲ್ಲ ಚಲೋ ತಂಗಿ ಹುರ್ಕೊಂಡ ನಾವು ತೆಗಿಬೇಕಾಕತ್ರಿ. ಇವಾಗ ನೋಡ್ರಿ ಈ ತರ ಆಗಿರ್ತೈತಿ, ಈಗ ತೆಗಿಯಂಗಿಲ್ಲ. ಕೆಂಪಂಗಿ ಚಲೋ ತಂಗಿ ಕಪ್ಪಾಗೋ ತನಕ ನಾವು ಹುರಿಬೇಕಾಕತ್ರಿ. ನೋಡ್ರಿ, ಚಲೋ ತಂಗಿ ಹುರಿದು ಅಂದ್ರ ಇಷ್ಟ್ ಮಸ್ತ್ ಘಮ ಬರ್ತೈತಿ. ಆ ಘಮ ಬರ್ತಕ ಏನೈತ್ರಲ್ಲ ನಾವು ಹುರ್ಕೋಬೇಕಾಕತ್ರಿ. ಇದ್ರಾಗ ಏನೈತ್ರಲ್ಲ ನಾನು ಬೆಳ್ಳುಳ್ಳಿ ಈಗ ಎಂತ್ರ ಬೆಳ್ಳುಳ್ಳಿ ಸುಗಳು ಇದ್ರಾಗ ಹಾಕೊಂಡ್ರಿ ಬೆಳ್ಳುಳ್ಳಿನು. ಇವ್ರೇನ್ಪಾ ಬೆಳ್ಳುಳ್ಳಿ ಇದನ್ನೆಲ್ಲ ಒಮ್ಮೆ ಹುರ್ಲಾಕತ್ತಾರತ್ತಂದ್ರ ಇದ್ರ ಏನಂತಾರಲ್ಲ ಬದ್ನಿಕಾಯಿ ಮಾಡೋ ಐಡಿಯಾ ಇದೇ ತರ ಐತಿ. ಬೆಳ್ಳುಳ್ಳಿ ನೋಡ್ರಿ ಈ ತರ ಚಲೋ ತಂಗಿ ಹುರ್ಕೊಳ್ಳು. ನೋಡ್ರಿ, ಒಂದ್ ಸ್ವಲ್ಪ ಇದ್ರಾಗ ಜೀರಿಗೆ ಹಾಕೊಂಡ್ರಿ. ಅದು ಬರೋ ತನಕ ನಾವು ಚಲೋ ತಂಗಿ ಹುರ್ಕೋಬೇಕ್ರಿ. ನೋಡ್ರಿ, ಕೊಬ್ಬರಿ ಆಮೇಲೆ ಬೆಳ್ಳುಳ್ಳಿ ಜೀರಿಗೆ ಮಸ್ತ್ ಹುರ್ದಾವ್ ನೋಡ್ರಿ. ಈಗ ಏನೈತ್ಲ ನಾವು ಒಂದ್ ಪ್ಲೇಟ್ ಒಳಗ ತೆಗಿನ ಬರ್ರಿ. ಈಗ ಏನಂತಲ್ಲ ಮೆಣಸಿಕಾಯಿ ಏನೈತ್ರಲ್ಲ ಭಾಳ ಎಣ್ಣೆ ಹಾಕಂಗಿಲ್ಲ, ಅದಕ್ಕೂ ಕೂಡ ಏನಂತಾರಲ್ಲ ಒಂದ್ ಸ್ವಲ್ಪ ಹಾಕೊಂಡ್ರಿ. ನೋಡ್ರಿ, ಕೊತ್ತಂಬರಿನೂ ಇದ್ರೊಳಗ ಇಡೋಣ್ರಿ. ನೋಡ್ರಿ, ಕೊತ್ತಂಬರಿ ಮತ್ತು ಮೆಣಸಿಕಾಯಿ ಚಲೋ ತಂಗಿ ಹುರಿದಾವು. ಏನೈತ್ರ ತೆಗಿಯೋಣ್ರಿ. ಇವು ಏನೈತ್ರಲ್ಲ ಮಸಾಲೆ ಎಲ್ಲ ಆರೋ ತನಕ ಏನೈತ್ರಲ್ಲ ಈಗ ಏನೈತ್ರಲ್ಲ ಬದ್ನಿಕಾಯಿ ಹೊಳ್ಕೊಂಡ್ರಿ.
ಈ ಥರ ನೋಡ್ಬೇಕ್ರಿ, ಯಾಕಂದ್ರೆ ಇದ್ರ ತಳಗ ಏನೈತ್ರಲ್ಲ ಹುಳುಕು ಜಾಸ್ತಿ ಇರ್ತಾವು ನೋಡ್ರಿ. ಈ ಥರ ಮುಂಚೆ ನೋಡ್ಕೋಬೇಕು ನಾವು. ಈಗ ಏನಂತಾರಲ್ಲ ಒಂದ್ರೊಳಗೆ ನಾಲ್ಕು ಹೋಳು ಮಾಡ್ಕೊಂಡ್ರಿ. ಇದ್ರಾಗೂ ನೋಡೋಣ್ರಿ, ಎಲ್ಲ ಚಲೋ ಅದಾವು. ನೋಡ್ರಿ, ಉಪ್ಪು ಹಾಕ್ಲತ್ತ ನಾನು. ಉಪ್ಪು ಯಾಕೆ ಹಾಕೋದಂದ್ರೆ ಬದ್ನಿಕಾಯಿ ಏನಂತಾರಲ್ಲ ಕಪ್ಪ ಆಗಂಗಿಲ್ಲ ತನಕಶಿಂದ ನಾನು ಉಪ್ಪು ಹಾಕೀನಿ. ಈಗ ಏನಂತಾರಲ್ಲ ಶೇಂಗಾ ಏನಂತಾರಲ್ಲ ಶೇಂಗಾ ಪುಡಿ ಮಾಡೋಣ್ರಿ. ಈಗೆಲ್ಲ ಮಸಾಲೆ ಎಲ್ಲ ಆರೈತ್ರಿ, ಈಗೆಲ್ಲ ಸಣ್ಣ ಮಾಡೋಣ್ರಿ. ಮಿಕ್ಸರ್ನಾಗ ಏನ ಹಾಕಿ ಮಾಡೋದಕ್ಕ ಅಂತ ಈ ಕಲ್ಲು ಒಳಗೆ ಅರಿದಕ್ಕ ಎಲ್ಲ ನಾ ಕಲ್ಲ ಹಾಕಿ ಸಣ್ಣ ಮಾಡಾಕತ್ತೀನಿ ರೀ. ಯಾಕಂದ್ರೆ ರುಚಿ ಜಾಸ್ತಿ ಬರ್ತೈತಿ, ನಿಮಗೂ ಗೊತ್ತೈತಿ ಮಿಕ್ಸರ್ ಒಳಗೆ ಹಾಕಿದ್ರೆ ಎದ್ರಾಗ ಜಾಸ್ತಿ ರುಚಿ ಬರ್ತೈತಿ ಅಂತ ಕಿಶಿಂದ. ಇದಾಗಿತ್ತು ನೋಡ್ರಿ, ಈಗ ಸಣ್ಣ ಆತು. ಈಗೇನೈತ್ರಲ್ಲ ಒಂದೊಂದು ಜಜ್ಕೋತೀನಿ ರೀ. ಆಮೇಲೆ ಅಂತಾರಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಲಾಕ ಬರ್ತೈತಿ. ಈಗ ಅಂತಾರಲ್ಲ ಏಳು ತೊಗೊಂಡ್ರಿ.
ಹುರಿದಂಥ ಎಳ್ಳು ಜಜ್ಜೋದು ಆಗೈತ್ರಿ. ಈಗ ಅಂತಲೇ ಕೊಬ್ಬರಿ ಕೂಡ ಹುರ್ಕೊಂಡಿವಲ್ರಿ, ಕೊಬ್ಬರಿ ಕೂಡ ಜಜ್ಜಾಕತ್ತಾಳ ನೋಡ್ರಿ ಸುಂತ. ಇದು ಸಣ್ಣಗಿದು ಕೂಡ ಜಜ್ಕೋಬೇಕ್ರಿ. ನೋಡಿ, ಕೊಬ್ಬರಿ ಕೂಡ ಜಜ್ಜೋದಾಗೈತೆ ನೋಡ್ರಿ, ಅಗದಿ ಮಸ್ತ್ ಹಂಗೆ ಚೆನ್ನ ಇದನ್ನು ಸಣ್ಣಗೆ ಜಜ್ಜಾಳು. ಏನಂತಾರಲ್ಲ ಕೊಬ್ಬರಿ ಜಜ್ಜೋದಾದ್ಮೇಲೆ ಅಂತ ಈ ಮೆಣಸಿನ್ಕಾಯಿ ಅದ ನೋಡ್ರಿ, ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕೊತ್ತಂಬರಿ ಇವೆರಡು ಕೂಡ ಸಣ್ಣಗೆ ಜಜ್ಜೋಣ್ರಿ ಇವು ಕೂಡ. ನೋಡ್ರಿ, ಮೆಣಸಿನ್ಕಾಯಿ ಕೂಡ ಜಜ್ಜೋದಾಗೈತಿ. ಇನ್ನು ಕೊನೆಯದಾಗಿ ಏನಂತಾರಲ್ಲ ಉಳ್ಳಾಗಡ್ಡಿ ಹುರಿದೀವಲ್ರಿ, ಉಳ್ಳಾಗಡ್ಡಿ ಕೂಡ ಜಜ್ಕೋಬೇಕ್ರಿ. ಇನ್ನು
ನೋಡ್ರಿ, ಸ್ವಲ್ಪ ಹೊತ್ತಿದ್ದೈತ್ರಲ್ಲ, ಹೊತ್ತಿದ ತೆಗಿಬೇಕ್ರಿ. ತೆಗೆದೇನಂತಾರಲ್ಲ ಜಜ್ಜೋಣ್ರಿ.
ಈಗ ನೋಡ್ರಿ, ಎಲ್ಲ ಸಣ್ಣ ಮಾಡೋದಾಗೈತಿ. ಇದನ್ನ ಐತ್ರಲ್ಲ ಎಲ್ಲ ಮಿಕ್ಸ್ ಮಾಡೋಣ್ರಿ. ನೋಡ್ರಿ, ಒಂದು ಚಮಚ ಆಗಷ್ಟು ಏನೈತ್ರಲ್ಲ ಎಣ್ಣೆ ಹಾಕೊಂಡ್ರಿ ಅದ್ರಾಗ. ಈಗ ಏನೈತ್ರಲ್ಲ ಕಲ್ಸೋಣ್ರಿ. ಒಂದು ಸ್ವಲ್ಪ ಏನೈತ್ರ ನೀರು ತೊಗೊಂಡ್ರಿ. ನೋಡ್ರಿ, ಸ್ವಲ್ಪ ಉಪ್ಪು ಹಾಕೊಳ್ಳೋದು, ಭಾಳ ಹಾಕಂಗಿಲ್ರಿ. ಏನಂತಲ್ಲ ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ. ಈಗೇನ್ರಲ್ಲ ತುಂಬನ ಬರ್ರಿ. ನೋಡ್ರಿ, ಈ ಥರ ತೊಗೊಂಡ್ ಕಿಶಿಂದ ಈ ಥರ ತುಂಬೋದು ನೋಡ್ರಿ. ಆಮೇಲೆ ಅಂತರ್ಲೆ ಈ ಥರ ಒತ್ತುಣ್ರಿ. ಜಾಸ್ತಿ ಆಗಿದೆ ಅಂತರ್ಲೆ ಹೊರಗೆ ಬರ್ತೈತಿ. ಈ ಉಳ್ದಂಥ ಮಸಾಲೆ ಏನತ್ತರ್ಲೆ ಇವಾಗ ಏನು ಮಾಡೋದೈತೆ ನೋಡೋಣ ಬರ್ರಿ. ಈಗ ಏನತ್ತರ್ಲೆ ಕಡಾಂಗಿ ಇಟ್ಟೈತಿ ನೋಡ್ರಿ. ಈಗ ಎಣ್ಣೆ ಹಾಕೊಂಡ್ರಿ. ನೋಡ್ರಿ, 2 ಚಮಚ ಆಗಷ್ಟು ಅಷ್ಟೇ ಎಣ್ಣೆ ಹಾಕಿ ನಾನು. ನೋಡ್ರಿ, ಈಗ ಎಣ್ಣೆ ಕೂಡ ಕಾದೈತಿ. ಈಗ ಸಾಸ್ಮಿ ಹಾಕೊಂಡ್ರಿ. ಕರಿಬೇವು. ಈಗ ಏನತ್ತರ್ಲೆ ಟಮಾಟೆ ಹಾಕೊಂಡ್ರಿ. ಈಗ ಏನ್ರಲ್ಲ ಉಪ್ಪು ಹಾಕೊಂಡ್ರಿ. ಉಪ್ಪು ಏನೈತ್ರಲ್ಲ ಮುಂಚೆ ಒಂದು ಸ್ವಲ್ಪ ಹಾಕಿನು, ಇವಾಗ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕ್ರಿ. ನೋಡ್ರಿ, ಈಗ ಪತ್ರಿ ಹಾಕೊಂಡ್ರಿ. ಈಗ ಏನೈತ್ರಲ್ಲ ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ತಗೊಂಡು.
ನೋಡ್ರಿ, ಒಂದ್ ಸ್ವಲ್ಪ ಧನಿಯಾ ಪುಡಿ ಹಾಕ್ಲಾತ್ನು. ಒಂದ್ ಸ್ವಲ್ಪ ಏನೈತ್ರಲ್ಲ ಗರಂ ಪುಡಿ, ಗರಂ ಮಸಾಲ. ಈಗ ಸ್ವಲ್ಪ ನೀರ್ ಹಾಕೊಂಡ್ರಿ. ನೋಡ್ರಿ, ಉಳಿದಂತ ಮಸಾಲೆ ಏನೈತ್ರಲ್ಲ ಇವಾಗ ಹಾಕ್ಲಾತೀನಿ ನೋಡ್ರಿ. ನೋಡ್ರಿ, ಈ ಥರ ತಿರುವ್ಯಾಡ್ಕೇಶನ್ ಏನೈತ್ರಲ್ಲ ಇದ್ರಾಗ ಏನೈತ್ರಲ್ಲ ಈಗ ನೀರ್ ಏನೈತ್ರಲ್ಲ ಕಾಸಿದ ನೀರು ಹಾಕ್ಬೇಕ್ರಿ. ಈಗ ನಾವು ಕಾಸಿದಂಥ ನೀರನ್ನ ಹಾಕೊಂಡ್ರಿ. ನೋಡ್ರಿ, ತಂಪು ನೀರು ಹಾಕಂಗಿಲ್ಲ, ಕಾದಿದ ನೀರು ಹಾಕೋದು. ಯಾಕಂದ್ರ ಪಲ್ಯ ರುಚಿ ಬರ್ತೈತಿ ಅಂತ ಕಿಶಿಂದ ತಣ್ಣೀರು ಹಾಕೋದಿಲ್ರಿ ನಾವು. ಈಗ ಏನತ್ರಲ್ಲ ತಾಟನ್ನ ಮುಚ್ಚೋಣ್ರಿ. ಈಗ ಏನಂತಾರಲ್ಲ ಒಂದ 5 ನಿಮಿಷ ಕುದಿಲಾಕ್ ಬಿಡೋಣ್ರಿ. ನೋಡ್ರಿ, ಒಣಗಿ ಮಸ್ತ್ ಕುದತ್ ನೋಡ್ರಿ. ಇವಾಗ ಏನಂತಾರಲ್ಲ ಇಳಿ ಬಿಡೋಣ್ರಿ. ನೋಡ್ರಿ, ಎಷ್ಟು ಭಾರಿ ಐತಿ ಒಣಗಿ. ಈಗ ಏನಂತಾರಲ್ಲ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಈಗ ಇಳಿ ಬಿಡೋಣ ಬರ್ರಿ. ನೋಡ್ರಿ, ಬದ್ನಿಕಾಯಿ ಪಲ್ಯ ಯಾವ ಥರ ಆಗೈತಿ, ಮಸ್ತ್ ಆಗೈತಿ ಬದ್ನಿಕಾಯಿ ಪಲ್ಯ ಅಂತರು. ಯಾವಾಗಂತ್ರು ಊಟ ಮಾಡ್ಬೇಕು ಅನ್ಸ್ಲಾತಿ, ಅಷ್ಟು ಭಾರಿ ಅನ್ಸ್ಲಾತ ನನಗಂತರು. ನಿಮಗೇನಂತಾರಲ್ಲ ಈ ಬದ್ನಿಕಾಯಿ ಪಲ್ಯ ಅಂತಾರಲ್ಲ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ. ನಮಸ್ತೆ.